ಮಾತಾಡಿಲ್ಲ.
ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ.
ಆಯ್ತಣ್ಣ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಶಿವರಾಜ್ ಕುಮಾರ್ ಅವ್ರ ಜೈ, ಅಪ್ಪು ಸರ್ ಜೈ, ರಾಜ್ಕುಮಾರ್ ಅಣ್ಣ ಜೈ. ಆಯ್ತಣ್ಣ, ತಪ್ಪಾಯ್ತಣ್ಣ.
ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ ಅಲ್ಲ.
ಏನ್ ಮಾತಾಡಿದ್ದೆ ನೀನು ಅಪ್ಪು ಸರ್ ಬಗ್ಗೆ? ಹಿಂದೆ ಹೋಗು. ಹಿಂದೆ.
ಅಣ್ಣ, ಅವತ್ತು ನಾನು ತಪ್ಪಾಯ್ತು, ನಾನು ಮಾತಾಡಿದ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ.
ಯಾಕೆ ಆ ಥರ ಮಾತಾಡಿದ್ದು? ಏಯ್, ಯಾಕೆ ಮಾತಾಡಿದ ಆ ಥರ?
ಅಣ್ಣ, ಅವತ್ತು ಎಣ್ಣೆ ಹೊಡೆದಿದ್ದೆ ಅಣ್ಣ, ಅದಕ್ಕೆ ಹಂಗೆ ಮಾತಾಡ್ದೆ.
ಏಯ್ ಏಯ್, ಎಣ್ಣೆ ಹೊಡೆದ್ರೆ ಹೆಂಗ್ ಬೇಕಾ ಹಂಗ್ ಮಾತಾಡ್ಬಾರ್ದಪ್ಪ.
ಆಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ, ಯಾವತ್ತೂ ಮಾತಾಡಲ್ಲ ಅಣ್ಣ.
ಇಲ್ಲ, ನೀನೇ ಮಾತಾಡಿದೆ ಇಲ್ಲ ಯಾರೋ ಮಾತಾಡೋ ಅಂತ ಹೇಳ್ಕೊಟ್ರ?
ಯಾರೋ ಮಾತಾಡು ಅಂತ ಹೇಳ್ಕೊಟ್ಟಿದ್ದ ಅಣ್ಣ ಅಷ್ಟೇ.
ಯಾರದು? ಯಾರದು?
ಅವ್ರ ಬೇರೆ ಊರವ್ರಣ್ಣ ಬಂದಿದ್ದಾರೆ, ಅವ್ರು ಗುಲ್ಬರ್ಗದವ್ರಣ್ಣ.
ಯಾವ ಊರು? ಏನಂತ ಹೇಳ್ಕೊಟ್ರು?
ಹೆಸರು ಅಂತ ಏನು ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಟ್ರು?
ಅವ್ರು ಹೇಳಿದ್ದು, ನಾನು ಅಲ್ಲಿ ಸುಮ್ಮನೆ ನಿಂತಿದ್ದಣ್ಣ, ಹೇಳೋದು ದೊಡ್ಡದಾಗೆ, ದೊಡ್ಡ ಮನೆ ಏನು ಇಲ್ಲ, ಚಿಕ್ಕ ಮನೆ ಏನು ಇಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಣ್ಣ. ನಮ್ಮ ಹೆಂಡ್ತಿಗೆ ಫೋನ್ ಮಾಡಿ ಕೊಡ್ತೀನಿ, ಮಾತಾಡಿ ಅಣ್ಣ ಬೇಕಂದ್ರೆ.
ಕುಡ್ದಾಗ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಾರ್ದು, ಆಯ್ತಾ?
ಇದೇ ಲಾಸ್ಟು ಆಯ್ತಾ?
ಇದೇ ಲಾಸ್ಟು.
ನಿಮ್ಮಮ್ಮನ್ನ ಬುಲ್ಡ ಹೊಡೆದಾಕ್ಬಿಡ್ತೀನಿ.
ಆಯ್ತಣ್ಣ, ತಪ್ಪಾಯ್ತಣ್ಣ. ಮಾತಾಡಿಲ್ಲ.
ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ.
ಆಯ್ತಣ್ಣ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಶಿವರಾಜ್ ಕುಮಾರ್ ಅವ್ರ ಜೈ, ಅಪ್ಪು ಸರ್ ಜೈ, ರಾಜ್ಕುಮಾರ್ ಅಣ್ಣ ಜೈ. ಆಯ್ತಣ್ಣ, ತಪ್ಪಾಯ್ತಣ್ಣ.
ಏ,
ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ ಅಲ್ಲ.
ಏನ್ ಮಾತಾಡಿದ್ದೆ ನೀನು ಅಪ್ಪು ಸರ್ ಬಗ್ಗೆ? ಹಿಂದೆ ಹೋಗು. ಹಿಂದೆ.
ಅಣ್ಣ, ಅವತ್ತು ನಾನು ತಪ್ಪಾಯ್ತು, ನಾನು ಮಾತಾಡಿದ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ.
ಯಾಕೆ ಆ ಥರ ಮಾತಾಡಿದ್ದು? ಏಯ್, ಯಾಕೆ ಮಾತಾಡಿದ ಆ ಥರ?
ಅಣ್ಣ, ಅವತ್ತು ಎಣ್ಣೆ ಹೊಡೆದಿದ್ದೆ ಅಣ್ಣ, ಅದಕ್ಕೆ ಹಂಗೆ ಮಾತಾಡ್ದೆ.
ಏಯ್ ಏಯ್, ಎಣ್ಣೆ ಹೊಡೆದ್ರೆ ಹೆಂಗ್ ಬೇಕಾ ಹಂಗ್ ಮಾತಾಡ್ಬಾರ್ದಪ್ಪ.
ಆಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ, ಯಾವತ್ತೂ ಮಾತಾಡಲ್ಲ ಅಣ್ಣ.
ಇಲ್ಲ, ನೀನೇ ಮಾತಾಡಿದೆ ಇಲ್ಲ ಯಾರೋ ಮಾತಾಡೋ ಅಂತ ಹೇಳ್ಕೊಟ್ರ?
ಯಾರೋ ಮಾತಾಡು ಅಂತ ಹೇಳ್ಕೊಟ್ಟಿದ್ದಣ್ಣ ಅಷ್ಟೇ.
ಯಾರದು? ಯಾರದು?
ಅವ್ರ ಬೇರೆ ಊರವ್ರಣ್ಣ ಬಂದಿದ್ದಾರೆ, ಅವ್ರು ಗುಲ್ಬರ್ಗದವ್ರಣ್ಣ.
ಯಾವ ಊರು? ಏನಂತ ಹೇಳ್ಕೊಟ್ರು?
ಹೆಸರು ಅಂತ ಏನು ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಟ್ರು?
ಅವ್ರು ಹೇಳಿದ್ದು, ನಾನು ಅಲ್ಲಿ ಸುಮ್ಮನೆ ನಿಂತಿದ್ದಣ್ಣ, ಹೇಳೋದು ದೊಡ್ಡದಾಗೆ, ದೊಡ್ಡ ಮನೆ ಏನು ಇಲ್ಲ, ಚಿಕ್ಕ ಮನೆ ಏನು ಇಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಣ್ಣ. ನಮ್ಮ ಹೆಂಡ್ತಿಗೆ ಫೋನ್ ಮಾಡಿ ಕೊಡ್ತೀನಿ, ಮಾತಾಡಿ ಅಣ್ಣ ಬೇಕಂದ್ರೆ.
ಕುಡ್ದಾಗ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಾರ್ದು, ಆಯ್ತಾ?
ಇದೇ ಲಾಸ್ಟು ಆಯ್ತಾ?
ಇದೇ ಲಾಸ್ಟು.
ನಿಮ್ಮಮ್ಮನ್ನ ಬುಲ್ಡ ಹೊಡೆದಾಕ್ಬಿಡ್ತೀನಿ.
ಆಯ್ತಣ್ಣ, ತಪ್ಪಾಯ್ತಣ್ಣ.